ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾವಿವತ್ತು ಸಿಂಪಲ್ ಆಗಿ ಒಂದು ಬ್ಲೌಸ್ನ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನ ಮಾಹಿತಿನ ಕೊಡ್ತಾ ಇದ್ದೀನಿ. ನಾವು ಎಷ್ಟೇ ಕರೆಕ್ಟಾಗಿ ಕಟ್ ಮಾಡಿದ್ರು ಸಣ್ಣ ಪುಟ್ಟ ಮಿಸ್ಟೇಕ್ಸ್ನ ಎಲ್ಲೆಲ್ಲಿ ಮಾಡ್ತಾ ಇದ್ದೀವಿ, ಎಲ್ಲಿ ಮಾಡೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದಾಗ್ಬೋದು, ಹಾಗೆಯೇ ಹಾರ್ಮೋಲಲ್ಲಿ ರಿಂಕಲ್ ಅನ್ನೋದಾಗ್ಬೋದು, ಹೇಗೆ ಬರುತ್ತೆ ಅನ್ನೋದರ ಸಂಪೂರ್ಣ ಮಾಹಿತಿನ ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ನಾನು 1 ಮೀಟರ್ ಲೈನಿಂಗು ಹಾಗೆ 1 ಮೀಟರ್ ಮೇನ್ ಫ್ಯಾಬ್ರಿಕ್ನ ತಗೊಂಡಿದ್ದೀನಿ. ನೋಡಿ, ಒಂದು ಸೈಡಿಗೆ ನೋಡಿ ಸಿಂಗಲ್ ಫೋಲ್ಡ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು 12 ಇಂಚಿಗೆ ನಾನು ಫೋಲ್ಡ್ನ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ. ಈಗ ನಾವು ಫಸ್ಟು ಕೆಳಗಡೆ ಒಂದು ಲೈನ್ನ ಹಾಕೊಳ್ಳೋಣ, ಯಾಕಂದ್ರೆ ಇಲ್ಲಿ ವೇರಿಯೇಷನ್ ಇರುತ್ತಲ್ವ, ಸೊ ಹಾಗಾಗಿ ಇಲ್ಲಿ ಒಂದು ಲೈನ್ನ ಹಾಕೊಳ್ಳೋಣ. ಈಗ ನಾವು ಫುಲ್ ಲೆಂತ್ನ ತಗೋಬೇಕು. ಫುಲ್ ಲೆಂತ್ ಬಂದು ನನಗೆ 15 ಇಂಚ್ ಬೇಕು, ಹಾಗೇನೆ 1 ಇಂಚ್ ಎಕ್ಸ್ಟ್ರಾ ಆಗಿ ನಾನು 16 ಇಂಚನ್ನ ನಾನೀಗ ಇಲ್ಲಿ ಅಳತೆಗೆ ತಗೋತಾ ಇದ್ದೀನಿ. ನನಗೆ 15 ಇಂಚ್ ಬೇಕು, ನಿಮ್ಗೆ ಎಷ್ಟು ಇಂಚ್ ಬೇಕು ಅದಕ್ಕಿಂತ 1 ಇಂಚು ಜಾಸ್ತಿ ತಗೊಳ್ಳಿ. ಆವಾಗ ನಿಮಗೆ ಫುಲ್ ಲೆಂತ್ ನಮಗೆ ಸ್ಟಿಚಿಂಗಿಗೆ ಅಂತ 1 ಇಂಚು ಎಕ್ಸ್ಟ್ರಾನ ನಾವು ತಗೊಂಡಿರ್ತೀವಿ. ಆವಾಗ ನಿಮ್ಗೆ ಏನಾಗುತ್ತೆ, ಸ್ಟಿಚಿಂಗ್ ಎಲ್ಲ ಆಗಿ ನಿಮಗೆ 15 ಇಂಚು ಕರೆಕ್ಟಾಗಿ ಬರುತ್ತೆ. ಈಗ ನಾವು ಭುಜ ತಗೋಬೇಕು. ಭುಜ ತಗೊಂಡಾಗ ನಾವು ಏನು ಅಳತೆ ತಗೊಂಡಿರ್ತೀವಿ ಅದ್ರ ಅರ್ಧ ಭಾಗ ತಗೋಬೇಕು. ಹಾಗೇನೆ ಅದಕ್ಕೂ ಮುಂಚೆ ನಾವ್ ಏನ್ ನೋಡ್ಕೋಬೇಕು ಅಂತ ಅಂದ್ರೆ, ನೋಡಿ ಈಗ ನಾನಿಲ್ಲಿ 5.75 ಇಡ್ತಾ ಇದ್ದೀನಿ. ಭುಜನ 5.75 ಇಡ್ತಾ ಇದ್ದೀನಿ ಅಂದ್ರೆ ನನ್ಗೆ ಪೂರ್ತಿ ರೆಡಿಯಾಗಿ ಭುಜ 2.75 ಬರ್ಬೇಕು. ಭುಜ ರೆಡಿಯಾಗಿ 2.75 ಬರ್ಬೇಕು. ಹಾಗೆ ನೆಕ್ ವಿಡ್ತನ ನಾನು 2.5 ತಗೋತಾ ಇದ್ದೀನಿ. ಹಾಗಾಗಿ ನಾನೀಗ ಇಲ್ಲಿ 5.75 ತಗೋತಾ ಇದ್ದೀನಿ. ಈಗ ಹಾರ್ಮೋಲ್ ಡೌನಿಂಗಿಗೂ ಭುಜಕ್ಕೂ ಏನ್ ವ್ಯತ್ಯಾಸ ಬರುತ್ತೆ ಅಂದ್ರೆ, ನಾನು ಇಲ್ಲಿಗೂ ಇಲ್ಲಿಗೂ 3/4 ಇಂಚು ಜಾಸ್ತಿ. ಅಂದ್ರೆ ಈಗ ಇಲ್ಲಿ ನಾನು 6.5ನ ತಗೋತಾ ಇದ್ದೀನಿ. 5.75 ನಾನು ಭುಜ ತಗೊಂಡಿದ್ದೀನಿ. ಹಾಗೆ ಹಾರ್ಮೋಲ್ ಡೌನಿಂಗ್ನ 6.5ನ ತಗೊಂಡಿದ್ದೀನಿ. ಈಗ ಇದು ಎರಡಕ್ಕೂ ನಾವು ಈ ರೀತಿಯಾಗಿ ಫಸ್ಟ್ ಒಂದು ಲೈನ್ನ ಹಾಕೊಳ್ಳೋಣ. ಈಗ ಇಲ್ಲಿ ನಾನು ಲೈನ್ ಹಾಕೋತಾ ಇದ್ದೀನಿ. ಅಲ್ಲದೆ ನಾವು ಡೀಪ್ ಜಾಸ್ತಿ ತೆಗೆದಾಗ ನಿಮ್ಗೆ ಶೋಲ್ಡರ್ ಅನ್ನೋದು ಕಮ್ಮಿ ಬರುತ್ತೆ ಫ್ರೆಂಡ್ಸ್, ಇದನ್ನ ಕೂಡ ನೋಡ್ಕೋಬೇಕಾಗತ್ತೆ. ಈಗ ನಾವು ಎದೆ ಸುತ್ತಳತೆ ಮಾರ್ಕ್ ಮಾಡೋಣ. ಎದೆ ಸುತ್ತಳತೆ 40 ಸೈಜು, 40 ಸೈಜ್ದು 4ನೇ ಭಾಗ ಅಂದ್ರೆ 10 ಇಂಚಿಗೆ ನಾನೀಗ ಮಾರ್ಕ್ ಮಾಡ್ತಾ ಇದ್ದೀನಿ. ಅಂದ್ರೆ 40 ಸೈಜ್ದು 4ನೇ ಭಾಗ ಅಂದ್ರೆ ನನಗೆ 10 ತಗೊಂಡಿದ್ದೀನಿ. 40 ಸೈಜ್ದು ಮಾರ್ಕ್ ಮಾಡ್ತಾ ಇರೋದು. ನೋಡಿ ಈಗ ನಾನೀಗ 4ನೇ ಭಾಗ ಅಂದ್ರೆ 10, 10ನ ಮಾರ್ಕ್ ಮಾಡಿದ್ದೀನಿ. ಈಗ ಇಲ್ಲಿ ಒಂದು ಲೈನ್ ನ ಹಾಕೊಳ್ಳೋಣ. ನೋಡಿ ಈ ರೀತಿಯಾಗಿ ಒಂದು ಲೈನ್ ಡ್ರಾನ ಮಾಡ್ಕೋಬೇಕು. ಅವಾಗ ನಿಮ್ಗೆ ಕರೆಕ್ಟ್ ಆಗಿ ಬರುತ್ತೆ. ಮತ್ತೆ 2 ಇಂಚು ನಾನು ಮಾರ್ಜಿನ್ ಲೈನ್ ಏನಿದೆ ಅದಕ್ಕೂ ಸೇರಿಸಿ ನಾನು ಲೈನ್ ನ ಹಾಕೊಂಡಿದ್ದೀನಿ. ಅಲ್ಲದೆ ನೀವು ಭುಜನೂ ನೀವು ನೀಟಾಗಿ ನೋಡ್ಕೊಂಡ್ರಿ ಅಲ್ಲ. ಈಗ ನಾವೇನ್ ಮಾಡ್ಬೇಕು, ಸೊಂಟದ್ದು ಅಷ್ಟೇ 34 ಸೈಜು, ಅದ್ರ 4ನೇ ಭಾಗವಾಗಿ ನಾನು 8.5ನ ಮಾರ್ಕ್ ಮಾಡ್ತಾ ಇದ್ದೀನಿ. 1 ಇಂಚು ಡಾರ್ಟಿಗೆ, ಹಾಗೆ 2 ಇಂಚು ಮಾರ್ಜಿನ್ ಲೈನ್ ಆಗಿ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಎಷ್ಟು ಮಾರ್ಜಿನ್ ಲೈನ್ ತಗೊಂಡಿದ್ದೀವಿ, ಸೇಮ್ ಆಸ್ it is ನ ನೀವು ತಗೊಂಡು ಈ ರೀತಿಯಾಗಿ ನೀವು ಲೈನ್ ನ ಹಾಕ್ಬೇಕು. ನಾನು ಇವಾಗ ಬ್ಯಾಕ್ ನ ಕಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಅಲ್ಲ.
ಬ್ಯಾಕ್ನ ಕಟ್ ಮಾಡ್ತಾ ಇರೋದ್ರಿಂದ ನಾನು ಡಾರ್ಟಿಗೆ 1 ಇಂಚಿಗೆ ಬಿಟ್ಕೊಂಡಿದ್ದೀನಿ. ಇಲ್ಲಿ ನಾವೀಗ ಏನ್ ಮಾಡ್ಬೇಕು ನೋಡಿ, ಇಲ್ಲಿ ಈ ರೀತಿ ಇಲ್ಲಿ ಹಾರ್ಮೋಲ್ ಬರುತ್ತೆ, ಇಲ್ಲಿ ಭುಜ. ಈಗ ಫಸ್ಟ್ ನಾವು ಏನ್ ಮಾಡೋಣ, ಭುಜಕ್ಕೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ನೆಕ್ ವಿಡ್ತ್ ಅನ್ನೋದು ಕೂಡ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗೋದ್ರಲ್ಲಿ ಇದು ತುಂಬಾನೇ ಪ್ರಮುಖ ಪಾತ್ರನ ವಹಿಸುತ್ತೆ. ಸೊ ನಾನೀಗ ಇಲ್ಲಿ 2.5 ಇಂಚಿಗೆ ನಾನು ತಗೊಂತಾ ಇದ್ದೀನಿ ನೋಡಿ. ಈಗ ಇಲ್ಲಿ 2.5 ಇಂಚು ನೆಕ್ ವಿಡ್ತ್ ತಗೊಂಡ್ರೆ 2.75 ಇಂಚು ನನ್ಗೆ ರೆಡಿ ಭುಜ ಬೇಕು. 2.75 ಇಂಚು ನಮ್ಗೆ ರೆಡಿ ಭುಜ ಬೇಕಾಯ್ತು ಅಂತ ಅಂದಾಗ ನಮ್ಗೆ ಸ್ಟಿಚಿಂಗಿಗೆ ಸೇರಿಸಿ ನಾನು ನೋಡಿ ಬಿಡ್ತಾ ಇದ್ದೀನಿ. ಇಲ್ಲಿ ನನ್ಗೆ 3/4 ಇಂಚಷ್ಟು ನಮ್ಗೆ ಸ್ಟಿಚಿಂಗಿಗೆ ಅಂತ ಉಳ್ಕೊಳ್ಳುತ್ತೆ ಫ್ರೆಂಡ್ಸ್. ನೆಕ್ ಫಿನಿಶಿಂಗಿಗೆ ಹಾಗೆ ಸ್ಲೀವ್ ಫಿನಿಶಿಂಗಿಗೆ ಎಲ್ಲದಕ್ಕೂ ಸೇರಿ ನನ್ಗೆ 3/4 ಇಂಚಷ್ಟು ಉಳ್ಕೊಳ್ಳುತ್ತೆ. 3/4 ಇಂಚು ಉಳ್ಗಿತ್ತು ಅಂದ್ರೆ ಬೇಜಾನ್, 1/4 ಇಂಚು ನೆಕ್ ಫಿನಿಶಿಂಗಿಗೆ, ಅರ್ಧ ಇಂಚು ನಮ್ಗೆ ಸ್ಲೀವ್ ಅಟ್ಯಾಚ್ ಮಾಡ್ತೀವಲ್ಲ ಅದಕ್ಕೆ ಕರೆಕ್ಟಾಗಿ ನಮ್ಗೆ ಭುಜ ಬಂದಿದೆ ಅಂತ ಇಷ್ಟು ನಾವು ನೋಡ್ಕೋಬೇಕು. ಯಾಕಂದ್ರೆ ಭುಜದಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗೋ ಸಾಧ್ಯತೆ ತುಂಬಾನೇ ಇರತ್ತೆ. ಹಾಗಾಗಿ ಇದನ್ನ ನೀವು ಅಳತೆ ಮಾಡಿ ನೋಡ್ಕೊಂಡು ನೀವು ಮಾರ್ಕ್ನ ಮಾಡ್ಕೋಬೇಕು. ಇಷ್ಟು ನೀವು ಮಾರ್ಕ್ ಮಾಡಿ ಆದ್ಮೇಲೆ ನೆಕ್ ಡೀಪ್ನ ನಾನು ಕೆಳಗಡೆಯಿಂದ ತಗೋತಾ ಇದ್ದೀನಿ. 4 ಇಂಚು ನೆಕ್ ಡೀಪ್ ಬರುತ್ತೆ. ನಾನು 4.5ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇಲ್ಲಿ ಎಲ್ಲ ಸ್ಟಿಚ್ ಆಗಿ ಎಕ್ಸಾಕ್ಟ್ ಆಗಿ 4ಗೆ ಬರುತ್ತೆ, ಕರೆಕ್ಟ್ ಆಗಿ ಆಗತ್ತೆ ಅಂತ. ಹಾಗೆ ನೆಕ್ ವಿಡ್ತು ಡೌನ್ ಅಲ್ಲಿ ನಾನು 3.5 ತಗೋತಾ ಇದ್ದೀನಿ. 3.5 ತಗೊಂಡಾಗ ನಿಮ್ಗೆ ಇಲ್ಲಿ ಬ್ರಾಡ್ ನೆಕ್ ಅನ್ನೋದು ಬರುತ್ತೆ. ಸೊ ನೀವು ನೆಕ್ ಮೇಲ್ಗಡೆ ವಿಡ್ತ್ ಏನ್ ತಗೊಂಡಿರ್ತೀರಾ ಅದಕ್ಕಿಂತ 1 ಇಂಚಷ್ಟು ನೀವು ಜಾಸ್ತಿ ತಗೊಂಡ್ರೆ ನಿಮ್ಗೆ ಚೆನ್ನಾಗಿ ಬರುತ್ತೆ ನೆಕ್ ಶೇಪ್ ಅನ್ನೋದು. ಬಾಟಮ್ ಅಲ್ಲಿ ರೌಂಡ್ ಶೇಪ್ ಎಲ್ಲ ಕೊಟ್ಟಾಗ್ಲೂ ಅಷ್ಟೇ ನಿಮ್ಗೆ ನೀಟಾಗಿ ಬರುತ್ತೆ. ಮತ್ತೆ ಇಲ್ಲಿ ಭುಜನೂ ಅಷ್ಟೇ ನೋಡ್ಕೊಳ್ಳಿ, ನೀಟಾಗಿ ನೋಡ್ಕೊಂಡು ಇಲ್ಲಿ ಒಂದು 1/4 ಇಂಚಿಗೆ ನೋಡಿ, ತುಂಬಾನೇ ಸ್ಲ್ಯಾಂಟ್ ಬೇಡ, 1/4 ಇಂಚಿಗಷ್ಟೇ ಈ ರೀತಿಯಾಗಿ ನೀವು ಮಾರ್ಕ್ನ ಮಾಡ್ಕೊಂಡು ನೀವು ಇಲ್ಲಿ ಈ ತರ ಸ್ಲ್ಯಾಂಟ್ ಲೈನ್ ಹಾಕೊಳ್ಳಿ. ಸ್ಟಿಚ್ ಹಾಕಿದಾಗ್ಲೂ ಅಷ್ಟೇ ತುಂಬಾ ಓವರ್ ಸ್ಲ್ಯಾಂಟ್ ಬೇಡ, ನಾರ್ಮಲ್ ಸ್ಲ್ಯಾಂಟ್ ಅಲ್ಲೇ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೇನೆ ಇಲ್ಲಿ ಹಾರ್ಮೋಲಿಗೆ ನೋಡಿ 1 ಇಂಚಿಗೆ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ತಗೋಬೇಕಾದ್ರೆ ಇಲ್ಲಿ ಏನು ಅಂದ್ರೆ ಇದ್ರ ಅರ್ಧ ತಗೊಳ್ಳಿ. ಅರ್ಧದಿಂದ ನೀವು ಮಾರ್ಕ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಹಾರ್ಮೋಲ್ ಅನ್ನೋದು. ಅವಾಗ ನಿಮ್ಗೆ ರಿಂಕಲ್ಸ್ ಅನ್ನೋದು ಅಷ್ಟು ಬರಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಈ ರೀತಿಯಾಗಿ ನೀವು ಮಾಡಿದಾಗ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ ಕಟಿಂಗ್ ಅನ್ನೋದು. ನೋಡಿ ಈ ರೀತಿಯಾಗಿ ಮಧ್ಯಕ್ಕೆ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ನೀವು ಹಾರ್ಮೋಲ್ ಶೇಪ್ನ ಕೊಡಿ. ಅವಾಗ ನಿಮ್ಗೆ ಹೇಳದ್ನಲ್ಲ, ಇಲ್ಲಿ ಹಾರ್ಮೋಲಲ್ಲಿ ರಿಂಕಲ್ ಬರಲ್ಲ, ಮತ್ತೆ ಶೇಪ್ಸ್ ಎಲ್ಲ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನೀವು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಗೆ ತುಂಬಾನೇ ಚೆನ್ನಾಗಿ ಬರುತ್ತೆ ಹಾರ್ಮೋಲ್ ಅನ್ನೋದು. ಅಲ್ಲದೆ ಇಲ್ಲಿ ನಾನು ಹಾರ್ಮೋಲ್ ರೌಂಡ್ ತೋರಿಸ್ತಾ ಇದ್ದೀನಿ ನೋಡಿ, 9.5 ಇದೆ. ಈಗ ನೀವು ಮಾರ್ಕ್ ಮಾಡಿದ್ದೀರಲ್ಲ, ಇದು ಕರೆಕ್ಟ್ ಆಗಿದೆಯಾ ಅಂತ ನೋಡ್ಕೊಂಡ್ರೆ ನಿಮ್ಗೇನೆ ಗೊತ್ತಾಗತ್ತೆ. ಸೊ ನೋಡಿ ಈಗ ನಾನಿಲ್ಲಿ ಭುಜದಷ್ಟು ಗ್ಯಾಪ್ ಬಿಟ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಕ್ಸಾಕ್ಟ್ ಕರೆಕ್ಟಾಗಿ ನಿಮ್ಗೆ 9.5.
ಒಂದು ಸ್ವಲ್ಪನೂ ವ್ಯತ್ಯಾಸ ಅನ್ನೋದು ಬರಲ್ಲ. ನೀವು ಮಾರ್ಕಿಂಗ್ ಅನ್ನೋದು ಕರೆಕ್ಟಾಗಿ ಮಾಡಿದರೆ ನೀವು ಏನು ಅಳತೆಗೆ ತಕ್ಕೊಂಡಿರ್ತೀರ ಅದು ನಿಮಗೆ ಇಲ್ಲೇನೆ ಗೊತ್ತಾಗತ್ತೆ. ಸೊ ಈ ರೀತಿಯಾಗಿ ನೀವು ನೋಡಿಕೊಂಡು ಭುಜ ಆಗ್ಬೋದು, ಹಾರ್ಮೋಲ್ ಆಗ್ಬೋದು, ಪ್ರತಿಯೊಂದನ್ನು ಒಂದ್ಸರಿ ಕ್ಲೀನಾಗಿ ಅಬ್ಸರ್ವ್ ಮಾಡಿ ನೀವು ಏನು ಅಳತೆ ತಗೊಂಡಿದ್ದೀರಾ ಅಷ್ಟೇ ಕರೆಕ್ಟಾಗಿ ಬಂದಿದೆಯಾ ಅಂತ ನೋಡಿಕೊಂಡು ನೆಕ್ಸ್ಟ್ ನೀವು ಕಟಿಂಗಿಗೆ ಹೋಗಬೇಕು. ಮತ್ತು ಇಲ್ಲಿ ಹಾರ್ಮೋಲಲ್ಲೂ ಅಷ್ಟೇ 1 ಇಂಚನ್ನ ನೀವು ನೀಟಾಗಿ ತಗೊಳ್ಳಿ, ಅದಕ್ಕಿಂತ ಕಮ್ಮಿಗೂ ತಗೋಬೇಡಿ, ಜಾಸ್ತಿನೂ ತಗೋಬೇಡಿ. ಇಷ್ಟು ನೀವು ಮಾರ್ಕ್ ಮಾಡಿ ಆದಮೇಲೆ ನೀಟಾಗಿ ನೀವು ಕಟ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಹೀಗೆ ಕಟ್ ಮಾಡಾದ್ಮೇಲೆ ಇಲ್ಲಿ ನ್ಯಾಚ್ ಹಾಕೊಳ್ಳಿ. ನ್ಯಾಚ್ ಹಾಕೊಂಡಾಗ ನಿಮಗೆ ನೀಟಾಗಿ ಗೊತ್ತಾಗತ್ತೆ. ಸೊ ಇಲ್ಲಿ ಕೂಡ ಅಷ್ಟೇ ನೀವು ನೀಟಾಗಿ ನ್ಯಾಚ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬ್ಯಾಕ್ನ ಕಟ್ ಮಾಡಾದ್ಮೇಲೆ ಈಗ ನಾವು ಫ್ರಂಟ್ ಕಟ್ ಮಾಡೋಕೆ ನೋಡಿ ಈ ರೀತಿ ಓಪನ್ ಸೈಡ್ ನಲ್ಲಿ ಹೀಗೆ ಇಟ್ಕೊಂಡಿದ್ದೀನಿ. ಹಾಗೆ ಕಾಲ್ ಇಂಚಿಗೆ ನೋಡಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒಂದು ಲೈನ್ ಹಾಕೊಳ್ಳೋಣ. ಯಾಕಂದ್ರೆ ನಾವಿಲ್ಲಿ ಡಬಲ್ ಪಟ್ಟೆ ಸಿಂಗಲ್ ಪಟ್ಟೆ ಅಟ್ಯಾಚ್ ಮಾಡ್ತೀವಲ್ಲ, ಅದಕ್ಕೆ ಇಲ್ಲಿ ಎಕ್ಸ್ಟ್ರಾ ನೀವು ತಗೊಂಡ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಮತ್ತೆ ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಕಾಲ್ ಇಂಚು ತಗೊಳ್ಳಿ ಫ್ರೆಂಡ್ಸ್, ಅದಕ್ಕಿಂತ ಜಾಸ್ತಿ ತಗೊಳ್ಳೋದೇನು ಬೇಡ. ಕಾಲ್ ಇಂಚು ತಗೊಂಡ್ರೆ ನಿಮಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ನೀವು ಮಾರ್ಕ್ ಮಾಡ್ಕೊಂಡು ಲೈನ್ ಹಾಕೊಂಡು ಆದ್ಮೇಲೆ ನೀವು ಏನು ಬ್ಯಾಕ್ನ ಕಟ್ ಮಾಡ್ಕೊಂಡಿರ್ತೀರ ಇದನ್ನೇ ಇಲ್ಲಿ ಇಡ್ಬೋದು. ಇಲ್ಲಿ ಶೇಪ್ ನೋಡ್ಕೊಳ್ಳಿ, ಕರೆಕ್ಟಾಗಿ ಶೇಪ್ ಕೂರುತ್ತೆ ಅಂದ್ರೆ ಅಷ್ಟಕ್ಕೆ ಕರೆಕ್ಟಾಗಿ ನೋಡಿ ಈ ರೀತಿಯಾಗಿ ನೀವು ಏನ್ ಕಟ್ ಮಾಡ್ಕೊಂಡಿದ್ದೀರಾ ಅದಕ್ಕೆ ನೀಟಾಗಿ ನೀವು ಮಾರ್ಕ್ನ ಮಾಡ್ಕೊಳ್ಳಿ. ಅಲ್ಲದೆ ನಾನು ಬೆಲ್ಟ್ ಪಟ್ಟಿನ ಇದ್ರಲ್ಲಿ ಕಟ್ ಮಾಡ್ತಾ ಇಲ್ಲ, ಯಾಕಂದ್ರೆ ಸ್ವಲ್ಪ ಬಟ್ಟೆ ಸಾಲ್ಟೇಜ್ ಇದೆ. ಸೊ ಹಾಗಾಗಿ ಸ್ವಲ್ಪ ಎಕ್ಸಸ್ ಬರುತ್ತಲ್ಲ, ಅದ್ರಲ್ಲಿ ಕಟ್ ಮಾಡ್ಕೊಳ್ಳೋಣ. ಈಗ ಫ್ರಂಟಿಗೆ ಎಷ್ಟು ಬೇಕೋ ಅಷ್ಟು, ಬಾಡಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನೀಗ ಇದರಲ್ಲಿ ಏನಿದೆ ಆಸ್ it is ಹೀಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡಿ ಆದ್ಮೇಲೆ ಇಲ್ಲಿ ಏನಿದೆ ಇದಕ್ಕೆ 2 ಇಂಚಷ್ಟು ನಾನು ಕಳೀತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಏನು ಲೆಂತ್ ಇದೆ ಇದರಲ್ಲಿ 2 ಇಂಚನ್ನ ನಾನು ಕಳೀತಾ ಇದ್ದೀನಿ. 2 ಇಂಚು ಅಂದ್ರೆ ನಾನೀಗ 16 ಇಂಚ್ ತಗೊಂಡಿದ್ದೀನಿ. ಫ್ರಂಟಿಗೆ ನಾನು 14 ಇಂಚಿನ ನಾನು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನಾವು ಬ್ಯಾಕ್ನ 16 ಇಂಚ್ ತಗೊಂಡ್ವಿ, ಅದರಲ್ಲೇ 2 ಇಂಚಸ್ ಮೈನಸ್ ಅಂದ್ರೆ 14 ಇಂಚಿಗೆ ನೋಡಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒಂದು ಲೈನ್ನ ಡ್ರಾ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಲೈನ್ನ ಡ್ರಾ ಮಾಡಿ ಆದ್ಮೇಲೆ ನೀವು ಇಲ್ಲಿ ಏನ್ ತಗೋಬೇಕಾಗುತ್ತೆ, ವೇಸ್ಟ್ 8.5 ಬಂದಿರುತ್ತಲ್ಲ, 34 ಡಿವೈಡೆಡ್ ಬೈ 4. ಸೊ ಈಗ ನನಗೆ 8.5 ಬಂದಿದೆ. 8.5ಗೆ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಈಗ ಡಾರ್ಟಿಗೆ 2 ಇಂಚು, 2 ಇಂಚನ್ನ ಮಾರ್ಕ್ ಮಾಡಿದೆ. ಹಾಗೆ ನಿಮಗೆ ಮಾರ್ಜಿನ್ ಲೈನ್ ಏನ್ 2 ಇಂಚ್ ಇದೆ ಆ 2 ಇಂಚನ್ನ ನೀಟಾಗಿ ಹೀಗೆ ಮಾರ್ಕ್ನ ಮಾಡ್ಕೊಳ್ಳಿ. ಈಗ ಮಾರ್ಕ್ ಮಾಡಿ ಆದ್ಮೇಲೆ ನೋಡಿ ಇಲ್ಲಿ ನಾವು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದೀವಲ್ಲ, ಇಲ್ಲಿಂದ ಇಲ್ಲಿಗೆ ಈ ರೀತಿಯಾಗಿ ನೀವು ಲೈನ್ ಹೇಳ್ಕೊಂಡ್ರೆ ಇಷ್ಟು ನಿಮ್ಗೆ ಫ್ರಂಟಿಗೆ ಕರೆಕ್ಟ್ ಆಗಿ ಬರುತ್ತೆ. ಇನ್ನು ಏನ್ ಚೇಂಜಸ್ ಅಂತ ಆಯ್ತು ಅಂದ್ರೆ ಹಾರ್ಮೋಲ್ ಹತ್ರ ಒಂದು ಚೇಂಜಸ್ನ ನೀವು ಮಾಡ್ಬೇಕಾಗತ್ತೆ. ಇಲ್ಲಿ ನಿಮ್ದು ಏನು ನೆಕ್ ಬಿಡ್ತಲ್ಲ ಏನಿದೆ ಅದು ಫ್ರಂಟ್ ಬ್ಯಾಕ್ ಎರಡಕ್ಕೂ ಸೇಮ್ ಬರುತ್ತೆ. ಮತ್ತೆ ಇಲ್ಲಿ ಒಂದು ಅರ್ಧ ಇಂಚು ಈ ರೀತಿಯಾಗಿ ತಗೊಳ್ಳಿ, ಮೇಲಕ್ಕೆ ತಗೊಂಡಾಗ ನಿಮ್ಗೆ ಶೇಪ್ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಹಾರ್ಮೋಲ್ ಹತ್ರ ನೋಡಿ, ಇಲ್ಲಿ ಈ ಹಾರ್ಮೋಲ್ ಹತ್ರ ಹೇಗಿದೆ ಇದನ್ನೇ ಸ್ಟ್ರೈಟ್ ಆಗಿ ಹೀಗೆ ಲೈನ್ ಹಾಕೊಳ್ಳಿ. ಈಗ ಇಲ್ಲಿ ನಾವು ಹಾರ್ಮೋಲ್ ಮಾರ್ಕ್ ಮಾಡಿದೀವಲ್ಲ, ಇದಕ್ಕಿಂತ ಒಂದು ಕಾಲ್ ಇಂಚಷ್ಟು ಹೀಗೆ ಒಳಗಡೆ ಹೋಗ್ಲಿ. ಜಸ್ಟ್ ಆ ಶೇಪ್ ಮಾತ್ರ ಒಳಗಡೆಗೆ ಹೋದ್ರೆ ನಿಮ್ಗೆ ಕರೆಕ್ಟ್ ಆಗಿ ಬರುತ್ತೆ.
ಈಗ ನೀವು ಇಷ್ಟು ಮಾರ್ಕ್ ಮಾಡ್ಕೊಂಡು ಆದ್ಮೇಲೆ ನೀಟಾಗಿ ಕಟ್ ಮಾಡ್ಕೊಬಿಡಿ ಫ್ರೆಂಡ್ಸ್. ಕಟ್ ಮಾಡ್ಕೊಂಡು ಆದ್ಮೇಲೆ ನೀವು ನೆಕ್ಕೆಲ್ಲ ಮಾರ್ಕ್ ಮಾಡ್ಕೋಬಹುದು. ನಾನು ನೆಕ್ ವಿಡ್ತ್ನ ಮಾರ್ಕ್ ಮಾಡಿದ್ದೀನಿ, ನೆಕ್ ಡೀಪ್ನ ನಾನು ಮಾರ್ಕ್ನ ಮಾಡಿಲ್ಲ. ನೋಡಿ, ಈಗ ನಾವಿಲ್ಲಿ ಇದಕ್ಕೆ ನೆಕ್ ಡೀಪ್ನ ಮಾರ್ಕ್ ಮಾಡೋಣ. ನೆಕ್ ಡೀಪ್ನ ನಾವು ಮಾರ್ಕ್ ಮಾಡಿಲ್ಲಲ್ಲ ನೋಡಿ. ಈಗ ನಾನಿಲ್ಲಿ 8 ಇಂಚಿಗೆ ಈ ರೀತಿಯಾಗಿ ನಾನು ನೆಕ್ ಡೀಪ್ನ ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ನೆಕ್ ವಿಡ್ತ್ನ ನಾನು 3 ಇಂಚಿಗೆ ತಗೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ 3 ಇಂಚಿಗೆ ತಗೋತಾ ಇದ್ದೀನಿ. ಇಲ್ಲಿ ಒಂದು ಲೈನ್ ಹಾಕೊಂಡು ಆಮೇಲೆ ಶೇಪ್ನ ಕೊಡಿ, ಅವಾಗ ನಿಮಗೆ ತುಂಬಾನೇ ಚೆನ್ನಾಗಿ ಬರುತ್ತೆ ಶೇಪು. ಇಲ್ಲಿ ಕರ್ವ್ ಅಂದ್ರೆ ಇಲ್ಲಿ ಬಂದಾಗ ಡೀಪ್ ಅನ್ನೋದು ನೀಟಾಗಿ ಬಂದ್ರೆ ನಿಮಗೆ ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಕುತ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ತಗೊಳ್ಳಿ. ತಗೊಂಡಾಗ ನಿಮಗೆ ಫಿನಿಶಿಂಗು ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ನೆಕ್ ಡೀಪ್ ಕೂಡ ಅಷ್ಟೇ ತುಂಬಾನೇ ಬ್ರಾಡ್ ಆಗಿ ಬಂದಾಗ ನಿಮಗೆ ಲುಕಿಂಗ್ ಅನ್ನೋದು ಸ್ವಲ್ಪ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಬ್ರಾಡ್ ಬಂದಾಗ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ತಗೊಳ್ಳಿ ಹೇಳ್ತಾ ಇದ್ದೀನಿ. ಈಗ ನಾವು ಡಾರ್ಟಿಗೆ ನೋಡಿ, ಡಾರ್ಟಿಗೆ ಇಲ್ಲಿ ಭುಜದ ಏನಿದೆ ಇಲ್ಲಿಂದ ಸೆಂಟರಿಗೆ ತಗೊಂಡು ಮಾರ್ಕ್ ಮಾಡ್ತಾ ಇದ್ದೀನಿ. ನಾನು 4 ಇಂಚಿಗೆ ಮಾರ್ಕ್ ಮಾಡಿ ಅದಲ್ಲದೆ 2.75 ಇಂಚಿಗೆ ಉದ್ದನ ಮಾರ್ಕ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಸೆಂಟರ್ dart. ಸೆಂಟರ್ನ dart ಯಾವಾಗಲೂ ನಮ್ದು ಭುಜ ಏನಿರುತ್ತೆ ಅದ್ರ ಮಧ್ಯಕ್ಕೆ ಬರಬೇಕು. ಹಾಗೆ ಆ ಕಡೆ 1 ಇಂಚು ಈ ಕಡೆ 1 ಇಂಚಿಗೆ ಈ ರೀತಿಯಾಗಿ ನೀವು ಮಾರ್ಕ್ನ ಮಾಡ್ಕೊಳ್ಳಿ. ಹೀಗೆ ಮಾರ್ಕ್ ಮಾಡಿದಾಗ ನೋಡಿ ಹೀಗೆ ಟ್ರಯಾಂಗಲ್ ಶೇಪ್ನಲ್ಲಿ ಇದು ಈ ರೀತಿಯಾಗಿ ನೀವು ಫಸ್ಟ್ ಇದು ಸೆಂಟರ್ ಪಾಯಿಂಟ್ ಆಫ್ ಬ್ರೆಸ್ಟ್ ಅಂತೀವಲ್ಲ ಅದು ನೀಟಾಗಿ ಬರುತ್ತೆ. ಇಲ್ಲಿ ನಾವು ಮಿಡ್ ಪಾಯಿಂಟ್ ಅಂದ್ರೆ 5.5 ಇದೆ ಅಂತಂದ್ರೆ 2.75ಗೆ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ಈ ಉದ್ದ ಬಂದು 2.5ಗೆ ಮಾರ್ಕ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಈಗ ನಾವು ಮಾರ್ಕ್ ಮಾಡಾದ್ಮೇಲೆ ಈ ಡಿಸ್ಟೆನ್ಸ್ ಅನ್ನೋದನ್ನ ನೋಡ್ಕೊಳ್ಳಿ. ಇಲ್ಲಿ ಡಿಸ್ಟೆನ್ಸ್ ಏನ್ ಬಂದಿದೆ ಅದೇ ಡಿಸ್ಟೆನ್ಸ್ ಎಲ್ಲಾ ಸೈಡು ಬರಬೇಕು. ಈಗ ನಾವು 4 dart ಹಿಡಿತೀವಲ್ಲ ಅಲ್ಲಿ ಕೂಡ ಇದೇ ರೀತಿಯಾಗಿ ಬಂತು ಅಂದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇದು ಒಂಥರ ಕಫ್ ಅಂದ್ರೆ ಕಫ್ ನೀಟಾಗಿ ಕಪ್ ಟೈಪ್ ಬರುತ್ತಲ್ಲ ಆ ರೀತಿಯಾಗಿ ಕೂತ್ಕೊಂಡ್ರೆ ನಿಮ್ಗೆ ಕಫ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ನೀವು ಕೂರ್ಸ್ಕೊಂಡ್ರೆ ನಿಮ್ಗೆ ಶೇಪ್ಸ್ ಅನ್ನೋದು ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಕಫ್ ಅನ್ನೋದು ಈ ರೀತಿಯಾಗಿ ನೀವು dart ಹಿಡಿದ್ರೆ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡಿದ್ರಲ್ಲ ಶೇಪ್ಸ್ ಯಾವ ತರ ಬರುತ್ತೆ ಅಂತ. ಇಲ್ಲಿ ನೆಕ್ ಬಂದ್ರೆ ಇಲ್ಲಿ ಇಷ್ಟು ಕಫ್ ಬರುತ್ತೆ. ಸೊ ಇಲ್ಲಿ ನೀವು ಏನ್ ಮಾಡ್ಕೊಳ್ಳಿ ಅಂದ್ರೆ ಎಲ್ಲದಕ್ಕೂ ಒಂದೊಂದು ನ್ಯಾಚ್ ಅನ್ನೋದನ್ನ ಮಾಡ್ಕೊಳ್ಳಿ. ನ್ಯಾಚ್ ಮಾಡ್ಕೊಂಡಾಗ ನೀವು dart ಮಾರ್ಕ್ ಮಾಡಿರ್ತೀರಲ್ಲ ಅಲ್ಲಿ ಕೂಡ ನೀವು ನ್ಯಾಚ್ ಮಾಡ್ಕೊಂಡ್ರೆ ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು. ಯಾಕಂದ್ರೆ ಎರಡು ಓಪನ್ ಇರುತ್ತೆ ಮತ್ತೆ ಎರಡು ಸೈಡ್ ಕಫ್ನ ನೀವು ನೀಟಾಗಿ ಕರೆಕ್ಟಾಗಿ ಒಂದೇ ತರ ಕೂರಿಸ್ಬೇಕು. ಒಂದೊಂದು ಕಫ್ ಒಂದೊಂದ್ ತರ ಕೂರ್ಸಿದ್ರು ಚೆನ್ನಾಗಿರಲ್ಲ. ಸೊ ಆ ರೀತಿಯಾಗಿ ನೋಡಿ ಈ ರೀತಿಯಾಗಿ ನೀವು ಮಾಡಿ ನೀವು ಮತ್ತೆ ಅದನ್ನ ಪ್ರಿಂಟ್ ಮಾಡಿ ಉಲ್ಟಾ ಮಾಡ್ಕೊಂಡ್ರೆ ಇದು ಕೂಡ ಪ್ರಿಂಟ್ ಅನ್ನೋದು ಬರುತ್ತೆ. ಇಷ್ಟು ನೀವು ರೆಡಿ ಮಾಡಿ ಆದ್ಮೇಲೆ ನೀವು ಸ್ಲೀವಿಗೆ ನೋಡಿ, ಸ್ಲೀವಿಗೆ ಡಬಲ್ ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜಾಯಿನ್ ಮಾಡಬೇಕು ಫ್ರೆಂಡ್ಸ್, ಯಾಕಂದ್ರೆ ಇದು ಸ್ವಲ್ಪ ಬಟ್ಟೆ ಹೇಳದ್ನಲ್ಲ ಸಾಲ್ಟೇಜ್ ಆಗುತ್ತೆ ಅಂತ. ಸೊ ಹಾಗಾಗಿ ಇಷ್ಟುದ್ದ ಲೆಂತ್ ಸ್ಲೀವ್ ಬೇಕು ಅಂತ ಅಂದಾಗ ನೋಡಿ ಇಲ್ಲಿ ಇದು ಏನಿದೆ ಇದಕ್ಕೆ ಸ್ವಲ್ಪ ಸಾಲ್ಟೇಜ್ ಆಗುತ್ತೆ. ಸೊ ಇಲ್ಲಿ ನಾನು ಬಾಟಮ್ ಅಲ್ಲಿ ಹೀಗೆ ಒಂದು ಲೈನ್ ಡ್ರಾ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ಲೀವ್ ಲೆಂತ್ 10 ಇದೆ, ನಾನು 1 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ, ಅಥವಾ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ಯಾಕಂದ್ರೆ ಮೇಲೆ ಒಂದು ಅರ್ಧ ಇಂಚು ಕೆಳಗೆ ಒಂದು ಅರ್ಧ ಇಂಚು ಅಂತ ನಾನು 1 ಇಂಚ್ ಎಕ್ಸ್ಟ್ರಾನ ತಗೋತಾ ಇದ್ದೀನಿ. ಹಾಗೆ ಇಲ್ಲಿ ಸ್ಲೀವ್ ವಿಡ್ತ್ ಸಾಕಾಗ್ತಾ ಇಲ್ಲ, ಇದು ಏನಿದೆ ಆಸ್ it is ಹೀಗೆ ಲೈನ್ನ ಹಾಕೋತಾ ಇದ್ದೀನಿ. ಹೀಗೆ ಲೈನ್ ಹಾಕೊಂಡಾದ್ಮೇಲೆ ನಿಮ್ದು ಸ್ಲೀವ್ ಡೌನ್ ಬರುತ್ತಲ್ಲ, ಆ ಡೌನ್ನ ಮಾರ್ಕ್ ಮಾಡ್ಕೋಬೇಕು. ನಾನೀಗ ಇಲ್ಲಿ 3 ಇಂಚಿಗೆ ನೋಡಿ ಈ ರೀತಿಯಾಗಿ ಸ್ಲೀವ್ ಡೌನ್ ನ ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಸ್ಲೀವ್ ರೌಂಡ್ ಬಂದು 6.5 ಇದೆ, 6.5ನ ಮಾರ್ಕ್ ಮಾಡಿದ್ದೀನಿ. ಹಾಗೆ ಇಲ್ಲಿ 1 ಇಂಚು, 1 ಇಂಚು ಏನಕ್ಕೆ ಅಂದ್ರೆ ಇಷ್ಟು ಶೇಪ್ ಬರಬಾರ್ದು, ಇನ್ನಿಷ್ಟು 1 ಇಂಚಷ್ಟು ಶೇಪೇ ಬರಬಾರ್ದು. ಅಲ್ಲಿಂದ ಶೇಪು ಸ್ಲೀವ್ ಶೇಪ್ ನೀಟಾಗಿ ಬರಬೇಕು. ಈ ರೀತಿಯಾಗಿ ಶೇಪ್ ಕೊಟ್ಟು ನೋಡಿ ಇಲ್ಲಿ ಸ್ಲೀವ್ ರೌಂಡಿಗೆ ಕೂಡ ಜಾಯಿನ್ ಮಾಡಿದ್ದೀನಿ. ಹಾಗೆ ಇದು ಫ್ರಂಟ್ ಶೇಪ್ ಕೂಡ ಇದ್ರಲ್ಲೇ ತೆಗ್ದಿದ್ದೀನಿ. ಸೊ ಇಲ್ಲಿ ನಾವು ಬಟ್ಟೆನ ಜಾಯಿನ್ ಮಾಡಿ ಎಕ್ಸ್ಟ್ರಾ ಆಮೇಲೆ ಕಟ್ನ ಮಾಡ್ಕೊಳ್ಳೋಣ, ಅವಾಗ ನಿಮಗೆ ಶೇಪ್ಸ್ ಅನ್ನೋದು ಚೆನ್ನಾಗಿ ಬರುತ್ತೆ. ನಾನೀಗ ಸ್ಕ್ವೇರ್ ತರ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ನಾವು ನೀಟಾಗಿ ಕಟ್ ಮಾಡ್ಕೊಂಡು ನೋಡಿ ಈ ರೀತಿ ಜಾಯಿನ್ ಮಾಡ್ಕೊಂಡು ಆಮೇಲೆ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ನಾವು ಸ್ಲೀವ್ ಕಟ್ ಮಾಡಿ ಕೂಡ ಆಯ್ತು. ಈಗ ಇಲ್ಲಿ ಮಿಕ್ಕಿರೋದ್ರಲ್ಲಿ ಪಟ್ಟಿ ಕಟ್ ಮಾಡ್ತಾ ಇದ್ದೀನಿ. ನಾನು ನಿಮ್ಗೆ ಹೇಳದ್ನಲ್ಲ ಬಟ್ಟೆ ಸಾಲ್ಟೇಜ್ ಇತ್ತು ಅಂತ, ಹಾಗಾಗಿ ಅದರಲ್ಲೇ ಕಟ್ ಮಾಡಿಲ್ಲ, ಈಗ ಕಟ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ 2 ಇಂಚು ಮೈನಸ್ ಅಂತ ತಗೊಂಡಿದ್ದೆ, ಹಾಗೆ ಅರ್ಧ ಇಂಚು ಶೇಪ್ ಕೊಟ್ಟಿದ್ದೆ. ಸೊ ಹಾಗಾಗಿ ಇಲ್ಲಿ 2.5 ತಗೋತಾ ಇದ್ದೀನಿ. 2.5 ನಾವು ಕಟ್ ಮಾಡ್ಕೊಂಡಿದೀವಲ್ಲ ಅದಕ್ಕೆ ಮ್ಯಾಚ್ ಆಗುತ್ತೆ. 1 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, 3.5ಗೆ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಸೈಡು 2.5 ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಾಗ 1 ಇಂಚ್ ಏನಕ್ಕೆ ಅಂದ್ರೆ ನಿಮ್ಗೆ ಪಟ್ಟಿ ಇದೆಯಲ್ಲ ಅದು ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ. ಸೊ ಈಗ ಈ ರೀತಿಯಾಗಿ ನೀವು ಶೇಪ್ ನ ಕೊಡಿ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ನೀವು ಶೇಪ್ ಕೊಟ್ಟಾಗ ಇದು ನಿಮ್ಗೆ ಬೋಟ್ ಶೇಪ್ ಟೈಪ್ ಅಲ್ಲಿ ಕೂತ್ಕೊಳ್ಳುತ್ತೆ. ನಾನು ಈಗ ಲೈನಿಂಗ್ ಅಲ್ಲಿ ಕಟ್ ಮಾಡ್ತಾ ಇದ್ದೀನಲ್ಲ, ಸೇಮ್ ಆಸ್ it is ಇದೇ ರೀತಿಯಾಗಿ ನೀವು ಮೇನ್ ಫ್ಯಾಬ್ರಿಕ್ ನಲ್ಲಿ ಕೂಡ ಕಟ್ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿ ಬರುತ್ತೆ. ಅಲ್ಲದೆ ತುಂಬಾ ದೊಡ್ಡದಾಗೆಲ್ಲ ಬೇಡ, ಇಷ್ಟು ಸಾಕಾಗತ್ತೆ. ನೀವು 2.5 ಇಂಚ್ ಮೈನಸ್ ಮಾಡಿರ್ತೀರ, 1 ಇಂಚ್ ಎಕ್ಸ್ಟ್ರಾ ನಿಮ್ದು ಏನ್ ಸ್ಟಿಚಿಂಗ್ ಇರುತ್ತೆ ಅದಕ್ಕೆ. ಹಾಗೆ ಇಲ್ಲಿ ಶೇಪ್ ಒಂದ್ ಸ್ವಲ್ಪ ಔಟ್ ಆಗಿದೆ ಅಲ್ಲ, ಸೊ ಈ ರೀತಿಯಾಗಿ ನೀವು ಮಾರ್ಕ್ ಮಾಡ್ಕೊಂಡು ನೀಟಾಗಿ ನೀವು ಬೋಟ್ ಶೇಪ್ನ ಕೊಡಿ. ಇದು ನಿಮ್ಗೆ 2 ಆಗುತ್ತೆ. ಸೊ ಸ್ಟಿಫ್ನಿಂಗಿಗೆ ನಾನು ಕಾಟನ್ ಯೂಸ್ ಮಾಡ್ತಾ ಇರೋದ್ರಿಂದ ಸೊ ಲೈನಿಂಗ್ ಅಲ್ಲಿ 2ನ ಕಟ್ ಮಾಡ್ತಾ ಇದ್ದೀನಿ, ಮೈನ್ ಫ್ಯಾಬ್ರಿಕ್ ಅಲ್ಲಿ 4 ಕಟ್ ಮಾಡ್ಕೊಂಡ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಆಗತ್ತೆ ಇದು. ಸೊ ಈ ರೀತಿಯಾಗಿ ನೀವು ಕಟ್ ಮಾಡಿ ಆದ್ಮೇಲೆ ನೋಡಿ ಈಗ ನಾವು ಫ್ರಂಟ್ನ ಕಟ್ ಮಾಡ್ಕೊಂಡಾಗಿದೆ ಲೈನಿಂಗ್ ವಿತ್ ಮೇನ್ ಫ್ಯಾಬ್ರಿಕ್. ಹಾಗೇನೆ ಬ್ಯಾಕ್ನ ಕೂಡ ಕಟ್ ಮಾಡಾಗಿದೆ. ಅಲ್ಲದೆ ನೀವು ಬಾರ್ಡರ್ಸ್ ಇದೇನಾರು ಇತ್ತು ಅಂದ್ರೆ ನೋಡ್ಕೊಳ್ಳಿ, ಸ್ಲೀವಿಗೆ ಬಾರ್ಡರ್ ಬೇಕಾಗುತ್ತೆ, ಹಾಗೆ ಬ್ಯಾಕಿಗೆ ಬಾರ್ಡರ್ ಬೇಕಾಗಿರುತ್ತೆ. ಇದನ್ನ ನೋಡ್ಕೊಂಡು ನೀವು ಕಟ್ ಮಾಡಬೇಕು. ಹಾಗೆ ರೈಟು ರಾಂಗ್ ಅನ್ನೋದನ್ನ ಕ್ಲೀನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ. ಹಾಗೆ ಸ್ಲೀವ್ ಅಲ್ಲಿ ನೋಡಿ ಸ್ಲೀವ್ ಇಷ್ಟೇ ಬಂದಿದ್ದು, ಸೊ ಇದು ಕೂಡ ಜಾಯಿನ್ ಮಾಡ್ಕೋಬೇಕು. ನಾವು ಜಾಯಿನ್ ಮಾಡಿ ರೆಡಿ ಮಾಡ್ಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.